ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರುವ ಕೇಂದ್ರ ಸಚಿವ, ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ pralhad joshi ಅವರ ವಿರುದ್ಧ ಲಿಂಗಾಯತ ಸಮುದಾಯ ಸಿಡಿದೆದ್ದಿದೆ. ಲೋಕಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ pralhad joshi ಅವರ ಬದಲಿಗೆ ಲಿಂಗಾಯತ ಸಮುದಾಯದವರಿಗೆ ಟಿಕೆಟ್ ಅನ್ನು ಕೊಡಬೇಕು ಎನ್ನುವಂತಹ ಹಕ್ಕೊತ್ತಾಯವನ್ನ ಲಿಂಗಾಯತ ಸ್ವಾಮೀಜಿಗಳು ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ಮಾಡಿದ್ದಾರೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ pralhad joshi ಅವರಿಗೆ ಮತ್ತೆ ಬಿಜೆಪಿ ಟಿಕೆಟ್ ಅನ್ನ ನೀಡಿದೆ. ಜೋಶಿ ಅವರಿಗೆ ನೀಡಿರುವಂತಹ ಟಿಕೆಟ್ ಅನ್ನು ವಾಪಸ್ ಪಡೆದು ಲಿಂಗಾಯತ ಸಮುದಾಯದವರಿಗೆ ಈ ಕ್ಷೇತ್ರದಿಂದ ಟಿಕೆಟ್ ನೀಡಬೇಕು ಎನ್ನುವಂತಹ ಒತ್ತಾಯವನ್ನ ಲಿಂಗಾಯತ ಸ್ವಾಮೀಜಿಗಳ ಸಭೆಯಲ್ಲಿ ಮಾಡಲಾಗಿರುವಂಥದ್ದು. ಈ ಮುಖಾಂತರ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ pralhad joshi ಅವರಿಗೆ ಸಂಕಷ್ಟ ತೀವ್ರಗೊಂಡಿದೆ. ಸಾವಿರದ ಒಂಬೈನೂರ ಐವತ್ತ ಎರಡರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಡೆದಂತಹ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದ ವಿಜಯ ಸಂಕೇಶ್ವರ್ ಅವರು ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿದ್ದು ಬಿಟ್ಟರೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯದವರು ಯಾರು ಆಯ್ಕೆಯಾಗಿಲ್ಲ. ಸತತವಾಗಿ ಮೂರು ಬಾರಿ ವಿಜಯ ಸಂಕೇಶ್ವರ್ ಅವರು ಆಯ್ಕೆಯಾಗಿದ್ದು ಬಿಟ್ಟರೆ ಬೇರೆ ಯಾರು ಲಿಂಗಾಯತ ಸಮುದಾಯದಿಂದ ಆಯ್ಕೆಯಾಗಿಲ್ಲ. ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವರು ಹತ್ತು ಬಾರಿ ಆಯ್ಕೆಯಾಗಿದ್ದಾರೆ. ಕುರುಬ ಸಮುದಾಯಕ್ಕೆ ಸೇರಿದಂಥವರು ನಾಲ್ಕು ಬಾರಿ ಆಯ್ಕೆಯಾಗಿದ್ದಾರೆ ಈ ಲೋಕಸಭಾ ಕ್ಷೇತ್ರದಿಂದ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸತತವಾಗಿ ನಾಲ್ಕು ಬಾರಿ pralhad joshi ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಕೇಂದ್ರದಲ್ಲಿ ಸಚಿವರು ಆಗಿದ್ದಾರೆ. ಈಗ ಐದನೆಯ ಬಾರಿ ಮತ್ತೆ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಆರು, ತೊಂಬತ್ತೆಂಟು, ತೊಂಬತ್ತ ಒಂಬತ್ತರಲ್ಲಿ ವಿಜಯ ಸಂಕೇಶ್ವರ್ ಅವರು ಮೂರು ಬಾರಿ ಗೆದ್ದು ಬಿಜೆಪಿಯಿಂದ ಸಂಸದರಾಗಿದ್ದರು. ಕುರುಬ ಸಮುದಾಯಕ್ಕೆ ಸೇರಿದಂತಹ ಡಿ ಕೆ ನಾಯ್ಕರ್ ಅವರು ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಸತತವಾಗಿ ನಾಲ್ಕು ಬಾರಿ ಕಾಂಗ್ರೆಸ್ನಿಂದ ಗೆದ್ದಿದ್ರು. ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಐವತ್ತ ಏಳರಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತಹ ದತ್ತಾತ್ರೇಯ ಪರಶುರಾಮ್ ಕರ್ಮಕರ್ ಅವರು ಗೆದ್ದಿದ್ರು. ಸಾವಿರದ ಒಂಬೈನೂರ ಅರವತ್ತ ಎರಡು, ಅರವತ್ತ ಏಳು, ಎಪ್ಪತ್ತೊಂದು, ಎಪ್ಪತ್ತ ಏಳರಲ್ಲಿ ಸತತವಾಗಿ ನಾಲ್ಕು ಬಾರಿ ಬ್ರಾಹ್ಮಣ ಸರು ಸಮುದಾಯಕ್ಕೆ ಸೇರಿದಂತಹ ಸರೋಜಿನಿ ಮಹಿಷಿ ಅವರು ಆಯ್ಕೆಯಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರ ಲೋಕಸಭಾ ಚುನಾವಣೆಯಿಂದ ಹಿಡಿದು ಕಳೆದ ಲೋಕಸಭಾ ಚುನಾವಣೆಯವರೆಗೆ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯವರೆಗೆ ಏನು ಏಳು ಲೋಕಸಭಾ ಚುನಾವಣೆಗಳಾದವು. ಈ ಏಳೂ ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ಈ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಸಂಸದರೇ ಆಯ್ಕೆ ಆಗ್ತಾ ಇದ್ದಾರೆ. ಅಂದ್ರೆ ಏಳು ಚುನಾವಣೆಯಲ್ಲೂ ಕೂಡ ಬಿಜೆಪಿ ಗೆದ್ದಿದೆ ಈ ಕ್ಷೇತ್ರದಿಂದ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ತೊಂಬತ್ತ ಒಂದು ಸಾವಿರ ಚುನಾವಣಾ ಆಯೋಗದ ಅಂಕಿಅಂಶದ ಪ್ರಕಾರ. ಇದರಲ್ಲಿ ಶೇಕಡ ಇಪ್ಪತ್ತ ಐದರಷ್ಟು ಲಿಂಗಾಯತ ಮತದಾರರಿದ್ದಾರೆ. ಶೇಕಡ ಇಪ್ಪತ್ತ ಮೂರುವರೆ ಪರ್ಸೆಂಟ್ ಮುಸಲ್ಮಾನ ಮತದಾರರಿದ್ದಾರೆ. ಬ್ರಾಹ್ಮಣ ಮತದಾರರ ಸಂಖ್ಯೆ ಈ ಕ್ಷೇತ್ರದಲ್ಲಿರುವಂಥದ್ದು ಕೇವಲ ಶೇಕಡ ಮೂರು ಪಾಯಿಂಟ್ ಮೂರು ಎಂಟರಷ್ಟು ಮಾತ್ರ. ಕುರುಬ ಮತದಾರರ ಸಂಖ್ಯೆ ಆರು ಪಾಯಿಂಟ್ ಒಂಬತ್ತು ಒಂದರಷ್ಟು ಇದ್ರೆ ಮರಾಠ ಮತದಾರರ ಸಂಖ್ಯೆ ಆರು ಪಾಯಿಂಟ್ ನಾಲ್ಕು ಎಂಟರಷ್ಟಿದೆ. ಲಿಂಗಾಯತ ಮತದಾರರ ಸಂಖ್ಯೆ ಹಂಗ್ ನೋಡಕ್ ಹೋದ್ರೆ ನಾಲ್ಕೂವರೆ ಲಕ್ಷದಷ್ಟಿದೆ. ಮುಸಲ್ಮಾನ ಮತದಾರರ ಸಂಖ್ಯೆ ನಾಲ್ಕು ಲಕ್ಷದ ಎರಡು ಸಾವಿರದಷ್ಟಿದೆ. ಬ್ರಾಹ್ಮಣ ಮತದಾರರ ಸಂಖ್ಯೆ ಇರುವಂತದ್ದು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕೇವಲ ಅರವತ್ತು ಸಾವಿರ ಮಾತ್ರ. ಕುರುಬ ಮತದಾರರ ಸಂಖ್ಯೆ ಒಂದು ಲಕ್ಷದ ಎರಡು ಸ ಇಪ್ಪತ್ತು ಸಾವಿರದಷ್ಟಿದೆ. ಮರಾಠ ಮತದಾರರ ಸಂಖ್ಯೆ ಒಂದು ಲಕ್ಷದ ಹತ್ತು ಸಾವಿರದಷ್ಟಿದೆ. ಎಸ್ ಸಿ ಮತ್ತು ಎಸ್ ಟಿ ಈ ಎರಡೂ ಸಮುದಾಯಗಳ ಒಟ್ಟು ಮತದಾರರ ಸಂಖ್ಯೆ ಎರಡೂವರೆ ಲಕ್ಷದಷ್ಟಿದೆ. ಈ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಹಿಂದುಳಿದ ಸಮುದಾಯಕ್ಕೆ ಸೇರಿದಂತಹ ಯುವ ನಾಯಕ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಬಿಜೆಪಿ ಮತ್ತೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತಹ pralhad joshi ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಎಂ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮತ್ತೆ ಬಿಜೆಪಿಗೆ ಬಂದಂತಹ ಸಂದರ್ಭದಲ್ಲಿ ಒಂದು ನಿರೀಕ್ಷೆ ಇತ್ತು, ಬಹುಶಃ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ pralhad joshi ಅವರಿಗೆ ಟಿಕೆಟ್ ಕೊಡಲ್ಲ, ಅಲ್ಲಿ ಶೆಟ್ಟರ್ ಅವರನ್ನ ಕಣಕ್ಕಿಳಿಸ್ತಾರೆ, ಆ ಮುಖಾಂತರ ಲಿಂಗಾಯತ ಸಮುದಾಯವನ್ನು ಓಲೈಸುವಂತಹ ಕೆಲಸವನ್ನ ಬಿಜೆಪಿ ಮಾಡುತ್ತೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಇದ್ರು. pralhad joshi ಅವರಿಗೆ ಟಿಕೆಟ್ ಕೈತಪ್ಪಬಹುದು ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ pralhad joshi ಅವರಿಗೆ ಹುಬ್ಬಳ್ಳಿ ಧಾರವಾಡದಿಂದ ಮತ್ತೆ ಟಿಕೆಟ್ ಅನ್ನು ಕೊಟ್ಟಿರುವಂತಹ ಬಿಜೆಪಿ ಜಗದೀಶ್ ಶೆಟ್ಟರ್ ಅವರನ್ನ ಬೆಳಗಾವಿಗೆ ಎತ್ತಂಗಡಿ ಮಾಡಿದೆ ಆಸ್ ಎ ಅಭ್ಯರ್ಥಿಯಾಗಿ. yediyurappa ನವರ ಅವಧಿ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ yediyurappa ನವರು ಅವರ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವುದಕ್ಕೆ ಪ್ರಮುಖ ಕಾರಣವಾಗಿದ್ದು ಬಿ ಎಲ್ ಸಂತೋಷ್ ಬಣದ ರಣತಂತ್ರಗಳು. yediyurappa ನವರನ್ನ ಇಳಿಸ್ಬೇಕು, ಲಿಂಗಾಯತ ಸಮುದಾಯ, that is the ಉದ್ದೇಶ ಇದ್ದಿದ್ದದು. yediyurappa ನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು, ಆ ಮುಖಾಂತರ ಲಿಂಗಾಯತ ಸಮುದಾಯದ ಕಪಿಮುಷ್ಟಿಯಲ್ಲಿ ಬಿಜೆಪಿ ಇದೆ, ಸೊ ಆ ಸಮುದಾಯದ ಕಪಿಮುಷ್ಟಿಯಿಂದ ಬಿಜೆಪಿಯನ್ನು ಹೊರತರಬೇಕು ಎನ್ನುವಂಥ ಆಲೋಚನೆಗಳು ಬಿ ಎಲ್ ಸಂತೋಷ್ ಬಣದಲ್ಲಿ ಪ್ರಖರವಾಗಿದ್ದರಿಂದ, ತೀವ್ರವಾಗಿದ್ದರಿಂದಾಗಿ ಮತ್ತು ಬಿ ಎಲ್ ಸಂತೋಷ್ ಬಣದ ವಾದಗಳಿಗೆ ಮೋದಿ ಮತ್ತೆ ಶಾ ಈಲ್ಡ್ ಆಗಿದ್ದರ ಕಾರಣಕ್ಕೋಸ್ಕರ yediyurappa ಅವರನ್ನ ಕಣ ಕುರ್ಚಿಯಿಂದ ಕೆಳಗಿಳಿಸಲಾಯಿತು. ಆ ಬಿ ಎಲ್ ಸಂತೋಷ್ ಬಣದ ಪ್ರಮುಖ ಭಾಗಿದಾರರಲ್ಲಿ, ಪಾತ್ರಧಾರಿಗಳಲ್ಲಿ pralhad joshi ಕೂಡ ಒಬ್ಬರು. ಸೊ ಪ್ರ yediyurappa ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವುದರ ಹಿಂದಿನ ಸಂತೋಷ್ ಬಣದ ರಣತಂತ್ರಗಳಲ್ಲಿ pralhad joshi ಅವರ ಪಾಲು ಕೂಡ ತುಂಬಾ ದೊಡ್ಡದಿದೆ. pralhad joshi ಅವರು ಕೇಂದ್ರ ಸಚಿವರಾಗಿ ಕರ್ನಾಟಕದ ಮಟ್ಟಿಗೆ ಸದ್ಯಕ್ಕೆ ನರೇಂದ್ರ ಮೋದಿ ಅವರ ಆಪ್ತ ವಲಯದಲ್ಲಿ ಇರುವಂತವರು. yediyurappa ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ ಬಳಿಕ ಕೇಳಿಬಂದಂತಹ ಪ್ರಮುಖ ಹೆಸರುಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅದು pralhad joshi, ಬ್ರಾಹ್ಮಣ ಸಮುದಾಯದ pralhad joshi. ಆದ್ರೆ yediyurappa ಪ್ರತಿರೋಧ ಕಾರಣ ಬಸವರಾಜ ಬೊಮ್ಮಾಯಿ ಅವರನ್ನೇ ಹೈಕಮಾಂಡ್ ಮುಖ್ಯಮಂತ್ರಿಯನ್ನಾಗಿ ಮಾಡ್ತು. ಇದ್ರ ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ ಅಂಶ ಏನು ಅಂತ ಹೇಳಿದ್ರೆ, ಬಹುಶಃ ಕುಮಾರಸ್ವಾಮಿ ಅವರು ಇದನ್ನ ಮರೆತಿರ್ಬೋದು, ಬಟ್ ರಾಜ್ಯದ ಜನತೆ ಇದನ್ನ ಮರೆತಿರ್ಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೊಟ್ಟಂತ ಒಂದು ಹೇಳಿಕೆ, ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಯಿತು. ಪೇಶ್ವೆ ಬ್ರಾಹ್ಮಣ pralhad joshi ಮುಖ್ಯಮಂತ್ರಿ ಆಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಒಂದು ವೇಳೆ ಕರ್ನಾಟಕದಲ್ಲಿ ಬಿಜೆಪಿಗೆ ಮೆಜಾರಿಟಿ ಬಂದ್ರೆ ಪೇಶ್ವೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತಹ pralhad joshi ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಸ್ವತಃ ಕುಮಾರಸ್ವಾಮಿ ಅವರೇ ಹೇಳಿಕೆ ಕೊಟ್ಟರು. ಪೇಶ್ವೆ ಬ್ರಾಹ್ಮಣರು ಒಳ್ಳೆಯ ಮನಸ್ಸಿನ ಮನಸ್ಸಿನವರಲ್ಲ, ಶೃಂಗೇರಿಯ ಮೇಲೆ ದಾಳಿಯನ್ನ ಮಾಡಿದ್ರು. ಹೀಗೆ ಹಲವು ಟೀಕೆ ಟಿಪ್ಪಣಿಗಳನ್ನ ಸ್ವತಃ ಕುಮಾರಸ್ವಾಮಿ ಅವರು ಮಾಡಿದ್ರು. ಅದಾದ ಬಳಿಕ ಬ್ರಾಹ್ಮಣ ಸಮುದಾಯದಿಂದ ತೀವ್ರ ಪ್ರತಿರೋಧಗಳು ವ್ಯಕ್ತ ಆದವು. ಅದಕ್ಕೆ ಕುಮಾರಸ್ವಾಮಿ ಅವರು ಪ್ರ ಸ್ಪಷ್ಟನೆ ಕೊಟ್ಟರು. ಜೊತೆಗೆ ಜೋಶಿ ಅವರು ಕುಮಾರಸ್ವಾಮಿ ಅವರ ವಿರುದ್ಧ ಕಿಡಿಕಾರಿದ್ರು. ಈಗ ಲಿಂಗಾಯತ ಸಮುದಾಯ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಜೋಶಿಗೆ ಟಿಕೆಟ್ ಕೊಡ ಕೊಡಬಾರದು ಎನ್ನುವುದಕ್ಕೆ ಪ್ರಮುಖವಾಗಿ ಕಾರಣ ಕೊಟ್ಟಿರುವಂಥದ್ದು ಒಂದು, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದೆ, ಬ್ರಾಹ್ಮಣ ಸಮುದಾಯದ ಮತದಾರರ ಸಂಖ್ಯೆ ಅತ್ಯಂತ ಕಡಿಮೆ ಇದೆ ಒಂದು. ಎರಡನೆಯದ್ದು, ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ yediyurappa ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವುದರಲ್ಲಿ ಜೋಶಿ ಅವರ ಪಾಲು ದೊಡ್ಡದಿದೆ ಎನ್ನುವಂಥದ್ದು ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳ ಬಹಿರಂಗ ಆರೋಪ. ಆದರೆ yediyurappa ನವರು ಬುಧವಾರ ಜೋಶಿ ಅವರ ಪರವಾಗಿ ವಕಾಲತ್ತನ್ನು ವಹಿಸಿದ್ರು. ಇಲ್ಲ, ಜೋಶಿ ಅವರ ಪಾತ್ರ ಏನೂ ಇಲ್ಲ ಅಂತೇಳಿ. ಅನಿವಾರ್ಯ yediyurappa ನವರಿಗೆ yediyurappa ನವರಿಗೆ ಈಗ ಜೋಶಿ ಅವರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಅನಿವಾರ್ಯ. ಕಾರಣ ಏನು ಅಂತ ಹೇಳಿದ್ರೆ, ಒಂದು, ಮೋದಿ ಮತ್ತೆ ಅಮಿತ್ ಶಾ ಇಬ್ಬರು ಸೇರ್ಕೊಂಡು ಜೋಶಿ ಅವರಿಗೆ ಮತ್ತೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ. ಸೊ ವಿಜಯೇಂದ್ರ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ಬಳಿಕವೂ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಅವರ ಕುರ್ಚಿ ಭದ್ರವಾಗಬೇಕು ಅಂತ ಹೇಳಿದ್ರೆ ಕಳೆದ ಬಾರಿ ಗೆದ್ದಷ್ಟು ಲೋಕಸಭಾ ಕ್ಷೇತ್ರಗಳನ್ನ ಉಳಿಸ್ಕೊಳ್ಳೇಬೇಕು ಬಿಜೆಪಿ. ಇಲ್ಲದಿದ್ರೆ ವಿಜಯೇಂದ್ರ ಪ್ರಭಾವ ಇಲ್ಲ ಎನ್ನುವಂತಹ ನೆರೆಟಿವ್ ಸೆಟ್ ಆಗ್ಬಿಡುತ್ತೆ. ಸೊ ಲಿಂಗಾಯತ ಸ್ವಾಮೀಜಿಗಳು, ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮೋದಿ ಮತ್ತು ಅಮಿತ್ ಶಾ ಟಿಕೆಟ್ ಕೊಟ್ಟು ಕಣಕ್ಕಿಳಿಸಿದಂತಹ ಜೋಶಿ ವಿರುದ್ಧ ಹೇಳಿಕೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ತಮ್ಮ ಮಗನ ಭವಿಷ್ಯದ ರಾಜಕೀಯ ಭದ್ರತೆಗೋಸ್ಕರ yediyurappa ನವರು ಇಲ್ಲ, ಜೋಶಿ ಅವರ ಪಾ ಪಾತ್ರ ಏನೂ ಇಲ್ಲ ನನ್ನನ್ನು ಇಳಿಸುವುದರಲ್ಲಿ ಎನ್ನುವಂತಹ ಹೇಳಿಕೆಗಳನ್ನು ಕೊಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ yediyurappa ನವರು ಇದ್ದಾರೆ. ಇದಕ್ಕೆ ಬಹುಶಃ ಈ ಜೋಶಿ ಲಿಂಗಾಯತ ಸ್ವಾಮೀಜಿಗಳು ಏನು ಜೋಶಿ ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ, ಇದಕ್ಕೆ ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ಅನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿದ್ದೇ ಕುಮಾರಸ್ವಾಮಿ. ಬಿಜೆಪಿ ಮೆಜಾರಿಟಿಗೆ ಬಂದ್ರೆ ಬ್ರಾಹ್ಮಣ ಸಮುದಾಯದ ಜೋಶಿ ಅವರನ್ನು ಮುಖ್ಯಮಂತ್ರಿ ಮಾಡ್ತಾರೆ, ಲಿಂಗಾಯತರನ್ನು ಮತ್ತೆ ಮುಖ್ಯಮಂತ್ರಿ ಮಾಡಲ್ಲ ಎನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಕುಮಾರಸ್ವಾಮಿ ಅವರು. ಸೊ ಈಗ ಪೇಶ್ವೆ ಬ್ರಾಹ್ಮಣ ಪೇಶ್ವೆ ಬ್ರಾಹ್ಮಣ ಅಂತೇಳಿ pralhad joshi ಅವರನ್ನು ಕರೆದಿದ್ದೆ ಕುಮಾರಸ್ವಾಮಿ ಅವರು. ಸೊ ಪೇಶ್ವೆ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಸಮುದಾಯ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇದು ಈ ನೆರೆಟಿವ್ ಏನಾದರೂ ತುಂಬಾ ಪ್ರಬಲವಾಗ್ಬಿಟ್ರೆ ಅದು ಜೋಶಿ ಅವರಿಗೆ ದೊಡ್ಡ ಮುಳುವಾಗಬಹುದು. ಕಾರಣ ಏನು ಅಂತ ಹೇಳಿದ್ರೆ, ದೀರ್ಘಕಾಲದಿಂದ ವಿಜಯ ಸಂಕೇಶ್ವರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ ಈ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯದಿಂದ ಗೆದ್ದಿಲ್ಲ. ಹೀಗಾಗಿ ಬಿಜೆಪಿ ಟಿಕೆಟ್ ಬದಲಾವಣೆ ಮಾಡದೇ ಇರ್ಬೋದು. ಸ್ವಾಮೀಜಿಗಳ ಹಕ್ಕೊತ್ತಾಯಕ್ಕೆ ಮಣಿದು ಮೋದಿ ಮತ್ತೆ ಶಾ pralhad joshi ಅವರಿಗೆ ಕೊಡಲಾಗಿರುವಂತಹ ಟಿಕೆಟ್ ಅನ್ನು ರದ್ದು ಮಾಡ್ತಾರೆ ಅಂತ ಹೇಳಿ ಭಾವಿಸುವ ಅವಶ್ಯಕತೆ ಏನಿಲ್ಲ. ಬಟ್ ಅದು ಗ್ರೌಂಡ್ನಲ್ಲಿ ಆ ಸಮುದಾಯ ಸಮುದಾಯಕ್ಕೆ ಪಕ್ಷದ ಕಾರ್ಯಕರ್ತರಿಗೆ ಮೋದಿ ಮತ್ತೆ ಶಾ ದೊಡ್ಡ ನಾಯಕರೇ, pralhad joshi ಅವರ ಕ್ಯಾಂಡಿಡೇಟ್. ಕಾಂಗ್ರೆಸ್ನಲ್ಲೂ ಹಾಗೆ ಪಕ್ಷದ ಕಾರ್ಯಕರ್ತರಿಗೆ ಸಿದ್ದರಾಮಯ್ಯ, ಡಿ ಕೆ she, Rahul Gandhi, Kharge, Sonia Gandhi ಎಲ್ಲರೂ ದೊಡ್ಡ ನಾಯಕರೇ. ಆದರೆ ಸಮುದಾಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಸಮುದಾಯದ ಜನ ಈ ಸೆಂಟಿಮೆಂಟನ್ನು ಹೇಗೆ ರಿಸೀವ್ ಮಾಡ್ತಾರೆ ಎನ್ನುವಂಥದ್ದು very very important. So Peshwe Brahmana versus Lingayat ಸಮುದಾಯ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ.